ನಮಸ್ಕಾರ ವೀಕ್ಷಕರೇ, RTV ಬಳ್ಳಾರಿಗೆ ಸ್ವಾಗತ. ಇವತ್ತಿನ ವಿಶೇಷ ಕಾರ್ಯಕ್ರಮ, ನಾವೀಗ ಗೂಳಿಯ ಕ್ಷೇತ್ರದಲ್ಲಿದ್ದೇವೆ. ಇವತ್ತಿನ ಮಹೋತ್ಸವಗಳನ್ನು ತಿಳಿಯೋಣ ಬನ್ನಿ. ಸರ್, ನಿಮ್ಮ ಹೆಸರು?
ಮಲ್ಲಪ್ಪ ಅಂತ ಮೇಡಮ್. ಮಲ್ಲಪ್ಪ ಪೂಜಾರಿ. ಶ್ರೀ ಗಾದಿಲಿಂಗಪ್ಪ ತಾತನವರು ಜೀವ ಸಮಾಧಿ ಆದಂಥ ಸವಿನೆನಪಿಗಾಗಿ ಇವತ್ತು ಜಾತ್ರೆ ಮಹೋತ್ಸವ ನಡೀತದೆ. ಈ ಜಾತ್ರೆ ಮಹೋತ್ಸವ ಹತ್ತತ್ರ ಸುಮಾರು 5ರಿಂದ 8 ಲಕ್ಷ ಜನಸಂಖ್ಯೆ ಬಂದು ಸೇರ್ತದೆ. ಈ ಒಂದು ಜಾತ್ರೆ ಮಹೋತ್ಸವದಲ್ಲಿ ಸುಮಾರು 4-5 ದಿನದ ಕಾರ್ಯಕ್ರಮ ನಡೀತವೆ. ಮೊದಲನೇದಾಗಿ ಜಾತ್ರಾ ಜೋಡು ರಥೋತ್ಸವ ಮತ್ತು ಮರುದಿನ ಮತ್ತೆ ಕಡುವಿನ ಕಾಳಗ, ಮರುದಿನ ಮತ್ತು ಜಾತ್ರಾ ಎತ್ತುಗಳ ಪರೀಕ್ಷೆ, ಈ ರೀತಿಯಾದ 3 ದಿನದ ಕಾರ್ಯಕ್ರಮ ನಡೀತವೆ ಈ ಜಾತ್ರೆ ಮಹೋತ್ಸವದಲ್ಲಿ. ಜಾತ್ರೆ 3 ದಿನ ಕಾರ್ಯಕ್ರಮ ನಡೀತವೆ. ತದನಂತರ ಕಾರ್ಯಕ್ರಮ ತಾದ ನಂತರ ಮತ್ತೆ ಯಥಾಸ್ಥಾನದಲ್ಲಿ ರಥಗಳು ಬಂದು ಸೇರಿಕೊಳ್ಳುತ್ತವೆ. ಮತ್ತು ಈ ಜಾತ್ರಾ ಮಹೋತ್ಸವ ಮುಕ್ತಾಯ ಸುಮಾರು ವಾರ ದಿನ ನಂತರ ಮುಕ್ತಾಯವಾಗುತ್ತದೆ. ತಾತನವರು ಸುಮಾರು 200 ವರ್ಷಗಳ ಕಾಲ ಈ ಭೌತಿಕವಾಗಿ ಬದುಕಿದ್ದಾರೆ ಈ ಭೂಮಿ ಮೇಲೆ. ಆ 200 ಕಾಲ ಬದುಕಿದ ದಿನಮಾನಗಳಲ್ಲಿ ಹಲವಾರು ಪವಾಡಗಳನ್ನು ಮಾಡಿ ಈ ಕ್ಷೇತ್ರದಲ್ಲಿ ಎಷ್ಟೋ ರೀತಿಯಾಗಿ ಉದ್ಧಾರ ಮಾಡಿದ್ದಾರೆ. ಎಷ್ಟೋ ಭಕ್ತರಿಗೂ ಕೂಡ ಸನ್ಮಾರ್ಗದಲ್ಲಿ ನಡೆಸಿದ್ದಾರೆ. ಎಷ್ಟೋ ವಿಷಯಗಳು ಅವರಿಗೆ ಪವಾಡ ಮುಖಾಂತರ ಕೂಡ ಅವರಿಗೆ ಒಂದು ಜೀವನವನ್ನು ಸನ್ಮಾರ್ಗದಲ್ಲಿ ನಡೆಸಿಕೊಂಡಂಥ ಸಂದರ್ಭಗಳು ಈ ಭಕ್ತರಲ್ಲಿ ಹಲವಾರು ವಿಷಯಗಳು ಕಂಡು ಬಂದವೆ. ಹಂಗಾಗಿ ಇವತ್ತಿನ ದಿನ ಹಲವಾರು ಭಕ್ತರು ಬಂದು ಜಾತ್ರೆಗೆ ಸೇರಿ ಅವರ ಒಂದು ಸವಿನೆನಪಿಗಾಗಿ ಜಾತ್ರೆ ಮಹೋತ್ಸವ ಪಾಲ್ಗೊಂಡು ಹಲವಾರು ರೀತಿಯ ಕಾರ್ಯಕ್ರಮಗಳಲ್ಲಿ ಯಶಸ್ವಿ ಮಾಡಿಕೊಂಡು ಹೋಗ್ತಾರೆ. ಜೊತೆಗೆ ಬಳ್ಳಾರಿಯಿಂದ ಹತ್ತತ್ರ ಗುಳ್ಳೆಂವರೆಗೂ ಹಲವಾರು ಭಕ್ತಗಳು ದಾಸೋಹ ನಡೆಸ್ತಾರೆ, ಸಾಮೂಹಿಕಗಳು ನಡೀತವೆ ಮತ್ತು ಇನ್ನಿತರ ಕಾರ್ಯಕ್ರಮ, ಸಾಮೂಹಿಕ ಕಾರ್ಯಕ್ರಮಗಳು ಇಂದಿನ ನಡೀತಾ ಹೋಗ್ತವೆ.
ಸರ್, ನೀವು ಏನೇನು ಏರ್ಪಾಟ್ಗಳನ್ನೆಲ್ಲ ಮಾಡ್ಕೊಂಡಿರ್ತೀರಾ, ಅದ್ರ ಬಗ್ಗೆ ನಮಗೆ ತಿಳಿಸಿ ಇಲ್ಲಿ.
ಏರ್ಪಾಟುಗಳಂದ್ರೆ ಏನಿಲ್ಲ ಮೇಡಮ್, ಇದರಲ್ಲಿ ಇವತ್ತು ಸಾಮಾನ್ಯವಾಗಿ ರಥೋತ್ಸವ ಇರುತ್ತೆ. ರಥೋತ್ಸವದಲ್ಲಿ ಗುರು ಶಿಷ್ಯರ ಒಂದು ಸಾಂಕೇತಿಕವಾಗಿ ಈ ರಥೋತ್ಸವ ಜರುಗುತ್ತದೆ. ಒಂದು ಮೊದಲನೇ ತೇರು ಬಂದು ಗುರುಗಳದು, ಎರಡನೇ ತೇರು ಬಂದು ಶ್ರೀ ಶರಣ ಗಾದಿಲಿಂಗಪ್ಪ ತಾತನವರದು. ಈ ಗುರು ಶಿಷ್ಯರ ಸಾಂಕೇತಿಕವಾಗಿ ಈ ರಥೋತ್ಸವ ಒಂದು ಮಹತ್ತರವಾಗಿ ಒಂದು ಜನಗಳಲ್ಲಿ ಬೇರು ಬಿಟ್ಟಿದೆ. ಅದರ ಜೊತೆಗೆ ಎಲ್ಲ ಜನಾಂಗದವರು, ಯಾವುದೇ ಜಾತಿ ಇಲ್ಲ, ಮತ ಇಲ್ಲ, ಇಲ್ಲಿ ಹಿಂದೂಗಳು ಬರ್ತಾರೆ, ಮುಸ್ಲಿಮ್ಸ್ ಬರ್ತಾರೆ, ಇನ್ನು ಹಲವಾರು ರೀತಿಯಾದಂಥ ಜಾತಿ ಧರ್ಮ ಭೇದವಿಲ್ಲದೆ ಬಂದು ಈ ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಅದ್ರ ಜೊತೆಗೆ ಯಾವುದೇ ಜಾತಿಯವರಾವುದು ಮತಗಳಾವುದು ಇಲ್ಲಿರ್ತಕ್ಕಂಥ ಸಂಪ್ರದಾಯವನ್ನೇ ಅಳವಡಿಸಿಕೊಂಡು ತಾತನವರ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾರೆ ಇವತ್ತಿನ ದಿನ ಬಂದು.
ಸರ್, ಗುರುಗಳು ಅಂದ್ರಲ್ಲ, ಅವ್ರ ಹೆಸರುಗಳು ಏನಿದೆ ಅಲ್ಲ?
ಅವರ ಹೆಸರು ಬಂದು ಗಂಗಾಧರ ಸ್ವಾಮಿಗಳು ಮೇಡಮ್. ಅವರ ಮನೆತನದ ಹೆಸರು ಗುರುಗಳು ಬಂದು ಸಿದ್ದೇಶ್ವರ. ಅವರ ಒಂದು ಗುರುಗಳ ಆಜ್ಞೆಯ ಮೇರೆಗೆ ಗಾದಿಲಿಂಗಪ್ಪ ತಾತನವರು ಸಿದ್ದೇಶ್ವರ ರಥವನ್ನಾಗಿ ಒಂದು ನಾಮಕರಣ ಮಾಡಿರ್ತಾರೆ. ಜೊತೆಗೆ ತದನಂತರ ಅವರ ಒಂದು ರಥೋತ್ಸವ, ಅವರ ಒಂದು ರಥ, ಎರಡು ರಥಗಳು, ಹಾಗಾಗಿ ಜೋಡು ರಥೋತ್ಸವ ಅಂತೂ ಈ ಒಂದು ನಾಮಕರಣವಾಗಿರುತ್ತೆ ಮೇಡಮ್ ಈ ಜಾತ್ರೆ ವಿಶೇಷವಾಗಿ.
ಧನ್ಯವಾದಗಳು ಸರ್.
ರವಿಕುಮಾರ್ ಅಂತ. ರವಿಕುಮಾರ್ ಅಂತ. ನಾವು ಇಲ್ಲಿ ಪೂಜಾರಿಗಳು. ಹೌದು. ತಾತನವರದಂದರೆ ಇಲ್ಲಿ ಸಾಕಷ್ಟು ಜನ, ಲಕ್ಷಾಂತರ ಜನ ಪಾದಯಾತ್ರೆಯನ್ನು ಮಾಡುತ್ತಿದ್ದಾರೆ. ಇಲ್ಲಿ ಬೆಂಗಳೂರಿಂದ ಮತ್ತು ಮಹಾರಾಷ್ಟ್ರದಿಂದ, ಬಳ್ಳಾರಿಯಿಂದ ಮತ್ತು ಇತ್ತಾಗ ಆಂಧ್ರ ಪ್ರದೇಶ, ಅನಂತಪುರ, ಕರ್ನೂಲಿಂದ ಸಾಕಷ್ಟು ಭಕ್ತಾದಿಗಳು ಇಲ್ಲಿ ಬಂದು ತಾತನವರ ರಥೋತ್ಸವವನ್ನು ಆಗಮಿಸಿಕೊಂಡು ಹೋಗ್ತಿದ್ದಾರೆ. ಆದಷ್ಟು ತಾತನವರದಲ್ಲಿ ಅವರಿಗೆ ಭಕ್ತಿ ಪೂರ್ವಕವಾಗಿ ಎಲ್ಲ ತಾತನವರ ದರ್ಶನಕ್ಕಾಗಿ ಬರ್ತಾ ಇದ್ದಾರೆ. ಆದ ಕಾರಣ ತಾತನವರು ಇವರಿಗೆ ಗುರು ಶಿಷ್ಯರೆಂದು ಗಂಗಾಧರ ಸ್ವಾಮಿ ಹಾಗೂ ಸಿದ್ದೇಶ್ವರ ಇವರು ತಾತನವರ ಗುರುಗಳಾದರ ಅಂತ. ಇವರು ಮೊದಲು ಹಳೆ ಊರಂತ ಇಲ್ಲಿ ಸಮೀಪದಲ್ಲಿ 1 ಕಿಲೋಮೀಟ್ರದಲ್ಲಿ ದೂರದಲ್ಲಿ ಇದೆ. ಅಲ್ಲಿಂದ ತಾತನವರು ಅಲ್ಲೇ ವಾಸ ಮಾಡುತ್ತಿದ್ದಾರೆ ಮೊದಲು. ಇಲ್ಲಿಗೆ ಬಂದು ತಾತನವರು ಆವಾಗ ಇವರು ಗಂಗಾಧರ ಸ್ವಾಮಿ ಅವಾಗಿನ ಚಿಕ್ಕ ಮಗು ನಂತರ ಇವರೇ ನಾಮಕರಣ ಮಾಡಿದ್ದಾರೆ ಗಂಗಾಧರ ಸ್ವಾಮಿ ಅಂತ. ಚಿಕ್ಕ ಮಗು ಇರಲಿಕ್ಕೆ ಇವರು ಗುರುವನ್ನು ಮಾಡಿಕೊಂಡಿದ್ದಾರೆ ಅದನ್ನ ಗಂಗಾಧರ ಸ್ವಾಮಿಗಳನ್ನು. ಆದ್ದರಿಂದ ತಾತನವರ ಅವರ ಆಜ್ಞೆಯಿಂದ ತಾತನವರ ರಥವನ್ನು ನಡೀತದೆ ಇಲ್ಲಿ.
ಧನ್ಯವಾದಗಳು ಸರ್. ನಿಮ್ಮ ಹೆಸರು?
ಶಿವಕುಮಾರ್ ಅಂತ, ನಾವು ಬಳ್ಳಾರಿಯವರು. ಗುಡಿ ತಾತನವರು ಬಂದಿದ್ವಿ ಗುಡಿಗೆ, ಬೇಷ್ ಎಲ್ಲ ತೇರ್ ನಡೀತೈತೆ ಅಂತ ಬಂದಿದ್ದು. ದಕ್ಷಿಣ ಒಳ್ಳೆಯದಾಗಲಿ, ಬೇಷಾಗಿದೆ.
కర్నూలు జిల్లాలో పశ్చిమ ప్రాంతంలో వెలసినటువంటి గూల్యంలో గాదలింగప్ప గారి ఉత్సవాలు ఈరోజు ఆ తాతగారి యొక్క ఉత్సవాలు ఘనంగా జోడు రథోత్సవం జరగబోతుంది ఈరోజు. వాస్తవంగా ఈ పశ్చిమ ప్రాంతంలో ఈ కర్నూలు జిల్లా యొక్క నిష్కల్మషమైన మనసులు వీళ్ళవి. ఎందుకంటే ఎంత కల్మషం లేకుండా ఉన్నటువంటి ఈ ప్రాంత వాసుల యొక్క అభిషం మేరకు ఈరోజు ఈ ఉత్సవాలు చాలా ఘనంగా జరుపుకోవడం జరుగుతుంది. అంతేకాక ముఖ్యంగా నేను చెప్పానంటే ఈ గాదలింగప్ప గారి యొక్క ఆశీర్వాదంతో రాబోయే రోజుల్లో అతి తక్కువ కాలంలో ఇక్కడ గూళ్యంకు ఆనుకున్నటువంటి వేదవతి ప్రాజెక్టు ఖచ్చితంగా ఏది ఏమైనా కూడా ఈ గవర్నమెంట్లో ఖచ్చితంగా అది నిర్మాణం జరిగి ఈ ప్రాంతవాసుల యొక్క కళ నెరవేరబోతుందని చెప్పేసి నేను తెలియజేస్తున్నాను. దీనికి గాను గాదలింగప్ప తాత గారి యొక్క ఆశీస్సులు ఖచ్చితంగా ఉండాలని చెప్పేసి మేమంతా ఇక్కడ ప్రజలంతా కొలువు బంగారమే ప్రతి ఒక్కరు పూజిస్తూ ఉన్నారు. కాబట్టి రాబోయే రోజుల్లో గవర్నమెంట్ కూడా ఆల్రెడీ 30 కోట్లు మనం శాంక్షన్ చేసింది ఈ ప్రాజెక్టుకు. కాబట్టి రాబోయే ఆనతి కాలంలో ఈ ప్రాజెక్టు త్వరితగతిన పూర్తయి ఈ ప్రాంతం అంతా సుభిక్షంగా ఉండాలని చెప్పేసి ఇక్కడ ప్రాంత ప్రజలంతా పిల్లాపాపలతో సుభిక్షంగా ఉండాలని చెప్పేసి కోరుకుంటున్నాను.